ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ದಿವ್ಯ ತಾಯಿಯರಿಗೆ, ಪರಮಪೂಜ್ಯ ಸ್ವಾಮೀಜಿಯವರಿಗೆ ಸೋದರಿ ನಿವೇದಿತೆಯ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತೇನೆ. ತಮಗೆಲ್ಲರಿಗೂ ವಂದನೆಗಳು. ಅಯಂ ನಿಜಪರೋ ವೇತ್ತಿ ಗಣನಾ ಲಘುಚೇತಸಾನ್ ಉದಾರ ಚರಿತಾನಾಂ ತು ವಸುದೈವ ಕುಟುಂಬಕಂ ಎಂದು ಒಂದು ಸಂಸ್ಕೃತ ಶ್ಲೋಕ ಇದೆ. ಅದರ ಅರ್ಥ ಇಷ್ಟೇ, ಇದು ನನ್ನದು ಅದು ನಿನ್ನದು ಎನ್ನುವಂತಹ ಭಾವನೆ ಕೇವಲ ಸಂಕುಚಿತವಾದಂತಹ ಮನೋವೃತ್ತಿ ಇದ್ದವರಿಗೆ ಮಾತ್ರ ಇರುತ್ತೆ. ಆದರೆ ವಿಶಾಲಾತ್ಮಕವಾದ ಹಾಗೂ ವಿಶ್ವಾತ್ಮಕವಾದಂತಹ ಮನೋಭಾವ ಇದ್ದವರಿಗೆ ಇಡೀ ಒಂದು ಜಗತ್ತೇ ಒಂದು ಕುಟುಂಬವಾಗಿರ್ತದೆ ಅಂತ. ಅಂತಹ ಇಡೀ ಜಗತ್ತನ್ನೇ ಕುಟುಂಬವಾಗಿ ಮಾಡಿಕೊಂಡಂತಹ ವ್ಯಕ್ತಿಗಳ ಹೆಸರಿನಲ್ಲಿ ಇಂದು ಈ ಒಂದು ಸಾಹಿತ್ಯ ಸಮ್ಮೇಳನ ಆಯೋಜಿತವಾಗಿದೆ. ಅವರೆಲ್ಲರಿಗೂ, ಆಯೋಜನೆ ಮಾಡಿದವರಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಸೋದರಿ ನಿವೇದಿತೆ ಅಂತಹ ವಿಶ್ವವನ್ನೇ ಕುಟುಂಬವಾಗಿಸಿಕೊಂಡಂತಹ ಒಬ್ಬ ಶ್ರೇಷ್ಠ ಮಹಿಳೆಯಾಗಿದ್ರು. ಯಾಕಂದ್ರೆ ಅವ್ರು ಹುಟ್ಟಿದ್ದು ಐರ್ಲೆಂಡ್ನಲ್ಲಿ, ಪ್ರಾರಂಭಿಕ ಕೆಲಸವನ್ನ ಮಾಡಿದ್ದು ಇಂಗ್ಲೆಂಡ್ನಲ್ಲಿ, ಆದ್ರೆ ತಮ್ಮ ಕೊನೆಯ ಉಸಿರಿನವರೆಗೂ ಕೂಡ ದುಡಿದಿದ್ದು ತುಡಿದಿದ್ದು ಭಾರತಕ್ಕಾಗಿ. ಇಂತಹ ಸೋದರಿ ನಿವೇದಿತಾ 28 ಅಕ್ಟೋಬರ್ 1867ರಂದು ಐರ್ಲೆಂಡಿನ ಒಂದು ಸಣ್ಣ ಹಳ್ಳಿಯಲ್ಲಿ ಚರ್ಚಿನ ಪಾದ್ರಿಗಳಾಗಿದ್ದಂತಹ ಸ್ಯಾಮ್ಯುಯಲ್ ರಿಚ್ಮಂಡ್ ನೋಬೆಲ್ ಹಾಗೂ ಮೇರಿ ಇಸಾಬೆಲ್ ರವರ ಮಗಳಾಗಿ ಜನಿಸ್ತಾರೆ. ಇವರು ಅವರ ಮೊದಲನೇ ಮಗಳು. ಆ ದಂಪತಿಗಳು ಮಗು ಹುಟ್ಟೋದಕ್ ಮುಂಚೆ ತಂದೆಗೆ ತುಂಬಾ ಆತಂಕ ಇರುತ್ತಂತೆ, ಎಲ್ಲಿ ಹೆರಿಗೆ ಸುಗಮ ಆಗುತ್ತೋ ಇಲ್ವೋ, ಮಗು ಸೌಖ್ಯವಾಗಿ ಜನಿಸ್ತದೋ ಇಲ್ವೋ ಅಂತ. ಆಗ ತಂದೆ ಭಗವಂತನಲ್ಲಿ ಬೇಡ್ಕೊಂಡಿರ್ತಾರಂತೆ, ಮಗು ಸೌಖ್ಯವಾಗಿ ಹುಟ್ಟಿದ್ರೆ ಈ ಮಗುವನ್ನ ನಿನ್ನ ಸೇವೆಗೆ ಸಮರ್ಪಿಸ್ತೇನೆ ಅಂತ. ಆ ತಂದೆಯ ಮಾತನ್ನ ಸೋದರಿ ನಿವೇದಿತೆ ಸಾಕ್ಷಾತ್ಕಾರಗೊಳಿಸ್ತಾರೆ. ತಮ್ಮ ಇಡೀ ಜೀವನವನ್ನ ಭಗವಂತನ ಸೇವೆಗಾಗಿ, ದೇಶದ ಸೇವೆಗಾಗಿ ಸಮರ್ಪಿಸಿದಂತಹ ಒಬ್ಬ ಶ್ರೇಷ್ಠವಾದಂತಹ ಮಹಿಳೆ ಆಗ್ತಾರೆ. ಇವರು ಕೇವಲ 10 ವರ್ಷದವರಿದ್ದಾಗಲೇ ತಂದೆಯನ್ನ ಕಳ್ಕೊಳ್ತಾರೆ. ಆದ್ರೆ ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಅವರ ತಾತನ ಆರೈಕೆಯಲ್ಲಿ ಬೆಳೀತಾರೆ. ಅತ್ಯುತ್ತಮವಾದ ಸಂಸ್ಕಾರವನ್ನ ಕಳಿಸ್ಕೊಳ್ತಾರೆ. ಇಲ್ಲಿ ಸಾಕಷ್ಟು ಜನ ತಂದೆ ತಾಯಿಗಳಿದ್ದೀರಿ, ಆದ್ರಿಂದ ಒಂದು ಆಂಗ್ಲ ನುಡಿಯನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಉಕ್ತಿ ಹೀಗಿದೆ: Parents need to fill a child's bucket of self esteem so high that the rest of the world cannot poke enough holes to drain it dry ಅಂತ. ಅಂದ್ರೆ ಒಂದು ಮಗುವನ್ನ ಒಂದು ಕೊಡದಂತೆ ನೀರು ತುಂಬಿದ ಕೊಡ ಅಂತ ಹೇಳಿ ಭಾವಿಸ್ಕೊಂಡ್ರೆ ಆ ಮಗುವಿನ ಆ ಒಂದು ತುಂಬಾ ಸೆಲ್ಫ್ ಎಸ್ಟೀಮ್ ಅಂದ್ರೆ ಆತ್ಮ ಶ್ರದ್ಧೆಯನ್ನ ಎಷ್ಟರ ಮಟ್ಟಿಗೆ ತುಂಬಬೇಕು ಅಂದ್ರೆ ಆ ಮಗು ದೊಡ್ಡದಾದ ನಂತರ ಅಥವಾ ಯಾವುದೇ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳು ಆ ಕೊಡದಲ್ಲಿ ತೂತು ಮಾಡುವುದರ ಮೂಲಕ ಆ ಒಂದು ಕೊಡ ಒಣಗದಂತೆ ಕಾಪಾಡುವಂತಹ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ತಂದೆ ತಾಯಿಯ ಮೇಲೆ ಇದೆ ಅಂತ. ಅಂತಹ ಜವಾಬ್ದಾರಿಯನ್ನ ನಾವು ನಿಭಾಯಿಸಬೇಕಾಗಿದೆ. ಅಂತಹ ಒಂದು ಜವಾಬ್ದಾರಿಯನ್ನ ನಿವೇದಿತೆಯ ಪಾಲಕರು ಮತ್ತು ಪೋಷಕರು ನಿಭಾಯಿಸಿರ್ತಾರೆ. ಆದ್ರಿಂದಲೇ ಅವರು ಅಷ್ಟು ಶ್ರೇಷ್ಠ ವ್ಯಕ್ತಿಯಾಗ್ತಾರೆ. ಶಾಲಾ ದಿನಗಳಲ್ಲೇ ತುಂಬಾ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿರ್ತಾರೆ. ಸಾಹಿತ್ಯ, ಸಂಗೀತ, ಕಲೆ, ಭೌತಶಾಸ್ತ್ರ, ಸಸ್ಯಶಾಸ್ತ್ರ ಹೀಗೆ ವಿವಿಧ ವಿಷಯಗಳಲ್ಲಿ ಅವರಿಗೆ ತುಂಬಾ ಆಸಕ್ತಿ ಇರ್ತದೆ. ಅಷ್ಟೇ ಅಲ್ಲ, ಕೇವಲ 17 ವರ್ಷದವರಿರುವಾಗಲೇ ಅವರು ಶಾಲಾ ಶಿಕ್ಷಕಿ ಆಗ್ತಾರೆ. ಅತ್ಯುತ್ತಮವಾದಂತಹ ಶಿಕ್ಷಕಿ ಎನ್ನುವಂತಹ ಒಂದು ಹೆಸರನ್ನು ಕೂಡ ಗಳಿಸ್ಕೊಳ್ತಾರೆ. ವಿಂಬಲ್ಡನ್ನಲ್ಲಿ ತಮ್ಮದೇ ಆದಂತಹ ಒಂದು ಶಾಲೆಯನ್ನ ತೆಗೆದು ವಿನೂತನವಾದ ಪ್ರಯೋಗಗಳನ್ನ ಮಾಡ್ತಾ ಹೋಗ್ತಾರೆ. ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ಸಲ್ಲಿಸ್ತಾರೆ. ಅತ್ಯುತ್ತಮ ವಾಗ್ಮಿ ಅಂತ ಗುರುತಿಸ್ಕೊಂಡಿದ್ದಂತಹ ನಿವೇದಿತಾ ಮಾರ್ಗ್ರೆಟ್ ನೋಬಲ್ ಆ ಸಂದರ್ಭದಲ್ಲಿ ಇಂಗ್ಲೆಂಡಿನ ಹಲವಾರು ಪತ್ರಿಕೆಗಳಿಗೆ ಅತ್ಯುತ್ತಮವಾದಂತಹ ಲೇಖನಗಳನ್ನ ಬರೆದು ಅಲ್ಲಿಯ ವಿದ್ವಾಂಸರ ಪ್ರಶಂಸೆಗೆ ಪಾತ್ರರಾಗಿರ್ತಾರೆ. ಚರ್ಚಿನ ವಿವಿಧ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇರ್ತಾರೆ. ಧರ್ಮ ಗ್ರಂಥಗಳನ್ನ ಅಧ್ಯಯನ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ 1895ರಲ್ಲಿ ಲಂಡನ್ನಲ್ಲಿ ಅವರಿಗೆ ಸ್ವಾಮಿ ವಿವೇಕಾನಂದರ ದರ್ಶನವನ್ನ ಪಡೆಯುವಂತಹ ಒಂದು ಸೌಭಾಗ್ಯ ದೊರೀತದೆ. ನಿರಂತರವಾಗಿ ಅವರ ಉಪನ್ಯಾಸಗಳನ್ನ ಕೇಳ್ತಾರೆ, ಅವರೊಡನೆ ಚರ್ಚಿಸ್ತಾರೆ, ಸಂದೇಹಗಳನ್ನ ನಿವಾರಿಸಿಕೊಳ್ತಾರೆ. ಹೀಗೆ ಆ ಇಬ್ಬರು ಗುರು ಶಿಷ್ಯರ ಸಂಬಂಧ ಬೆಳೀತಾ ಹೋಗ್ತದೆ. ಸ್ವಾಮಿ ವಿವೇಕಾನಂದರು ಅಳಸಿಂಗ ಪೆರುಮಾಳರವರಿಗೆ 20 ಡಿಸೆಂಬರ್ 1895ರಲ್ಲಿ ಬರೆದ ಒಂದು ಪತ್ರದಲ್ಲಿ ಬರೀತಾರೆ, "Mind you, the Guru Bhakta will conquer the world. This is the one evidence of history" ಅಂತ. ಗುರು ಮತ್ತು ಭಕ್ತರು ಇಡೀ ಜಗತ್ತನ್ನೇ ಗೆಲ್ತಾರೆ, ಇದು ಇತಿಹಾಸದಲ್ಲಿ ದಾಖಲಾಗ್ತದೆ ಅಂತ. ಅದು ಈಗಾಗಲೇ ದಾಖಲಾಗಿದೆ. ಶ್ರೀರಾಮಕೃಷ್ಣ ಪರಮಹಂಸರು ಹಾಗೂ ಸ್ವಾಮಿ ವಿವೇಕಾನಂದರು ಗುರು ಭಕ್ತರು ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಅದರ ಮುಂದಿನ ಹಂತವಾಗಿ ಸೋದರಿ ನಿವೇದಿತೆ ಹಾಗೂ ಸ್ವಾಮಿ ವಿವೇಕಾನಂದರ ಭಕ್ತೆ ಹಾಗೂ ಗುರುಗಳು ಕೂಡ ಗೆದ್ದಿದ್ದಾರೆ, ಜಗತ್ತಿನ ಇತಿಹಾಸದಲ್ಲಿ ದಾಖಲಾಗಿದ್ದಾರೆ. ಸ್ವಾಮಿ ವಿವೇಕಾನಂದರ ಒಂದು ಆಣತಿಯಂತೆ ಸೋದರಿ ನಿವೇದಿತೆ 1898 ಜನವರಿ 28ಕ್ಕೆ ಭಾರತಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಭಾರತ ನೈಸರ್ಗಿಕ, ಸಾಂಸ್ಕೃತಿಕ ಇತ್ಯಾದಿ ವಿಷಯದಲ್ಲಿ ಅತ್ಯಂತ ಶ್ರೀಮಂತಿಕೆಯನ್ನು ಹೊಂದಿದ್ರು ಕೂಡ ಅಲ್ಲಿ ಮೌಢ್ಯತೆ ಇತ್ತು. ಅದೇ ರೀತಿಯಾಗಿ ಹಲವಾರು ಕೊರತೆಗಳು ಕೂಡ ಇತ್ತು. ಅದನ್ನೆಲ್ಲವನ್ನ ನಿವಾರಿಸಲಿಕ್ಕೆ ತನ್ನನ್ನ ಸಮರ್ಪಿಸಿಕೊಂಡಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ನಿವೇದಿತಾ ಆಗೋದನ್ನ ನಾವು ಕಾಣಬಹುದಾಗಿದೆ. ಇನ್ನು ಸೋದರಿ ನಿವೇದಿತೆ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಲ್ಲಿಸಿದಂತಹ ಕೊಡುಗೆಯಂತೂ ತುಂಬಾ ಅಪಾರವಾಗಿದ್ದನ್ನ ನಾವು ಕಾಣಬಹುದಾಗಿದೆ. ಆ ಸಂದರ್ಭದಲ್ಲಿ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಕ್ರಾಂತಿಕಾರಿಗಳೆಲ್ಲ ಹಂಚಿ ಹೋಗ್ಬಿಟ್ಟಿರ್ತಾರೆ. ಅವರನ್ನೆಲ್ಲರನ್ನ ಒಗ್ಗೂಡಿಸ್ಬೇಕು ಎನ್ನುವಂತಹ ಒಂದು ಇಚ್ಛೆಯಿಂದ ಅರವಿಂದ್ ಘೋಷ್ ರವರು ಒಂದು ಸಮಿತಿಯನ್ನ ರಚಿಸಿರ್ತಾರೆ. ಅದರಲ್ಲಿ ಚಿತ್ತರಂಜನ್ ದಾಸ್ ರವರಿರ್ತಾರೆ, ಸುರೇನ್ ಟ್ಯಾಗೋರ್ ರವರಿರ್ತಾರೆ. ಅದರಲ್ಲಿ ಸುರೇನ್ ಸೋದರಿ ನಿವೇದಿತಾ ಕೂಡ ಪಾಲ್ಗೊಳ್ತಾರೆ. ಅವರು ಸೋದರಿ ನಿವೇದಿತಾ ಯಾವಾಗ್ಲೂ ಹೇಳ್ತಾ ಇದ್ರಂತೆ, ಬಾಂಬುಗಳನ್ನ ಪ್ರಯೋಗಿಸದೆ ಇಂಗ್ಲೆಂಡ್ ಏನನ್ನು ನೀಡಲಾರದು, ಪ್ರತಿ ಸುಧಾರಣೆಯನ್ನು ಸರ್ಕಾರದಿಂದ ಕಿತ್ತುಕೊಳ್ಳಬೇಕು ಎಂಬ ಉಕ್ತಿ ಐರ್ಲೆಂಡ್ ನಲ್ಲಿದೆ ಅಂತ ಸೂಕ್ಷ್ಮವಾಗಿ ಹೇಳ್ತಾ ಇದ್ರು. ಅದರ ಅರ್ಥ ಭಾರತದಲ್ಲೂ ಕೂಡ ನೀವು ಇದನ್ನ ಮಾಡ್ಬೇಕು ಅಂತ. ಆದ್ರಿಂದಲೇ ಅಲಿಪುರ್ ಬಾಂಬ್ ಸ್ಫೋಟದ ವಿಚಾರ ತಮಗೆಲ್ಲರಿಗೂ ಗೊತ್ತಿದೆ. ಅಲಿಪುರ್ನ ಬಾಂಬ್ ಸ್ಫೋಟಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ತಾರೆ. ಉಲ್ಲಾಸ್ಕರ್ ದತ್ ರವರ ನೇತೃತ್ವದಲ್ಲಿ ಬಾಂಬುಗಳನ್ನ ಸಿದ್ಧಗೊಳಿಸುವಂತಹ ಒಂದು ಕಾರ್ಯ ನಡೀತಾ ಇರುತ್ತೆ. ಆದ್ರೆ ಅಂತಿಮ ಪರೀಕ್ಷೆಗೆ ಹೋಗಿ ಒಂದು ಅತ್ಯುತ್ತಮವಾದ ಸುಸಜ್ಜಿತವಾದಂತಹ ಪ್ರಯೋಗಾಲಯದ ಅವಶ್ಯಕತೆ ಇರ್ತದೆ. ಆಗ ಅದನ್ನ ಒದಗಿಸಿಕೊಡಲು ಸೋದರಿ ನಿವೇದಿತೆಗೆ ಒಂದು ರಿಕ್ವೆಸ್ಟ್ ಅನ್ನ ಮಾಡಿಕೊಂಡಾಗ ಅವರಿಗೆ ಜಗದೀಶ್ ಚಂದ್ರ ಬೋಸ್ ಸಸಿಗಳಿಗೂ ಜೀವವಿದೆ ಎನ್ನುವುದನ್ನ ತಿಳಿಸಿಕೊಂಡಂತಹ ಮಹಾನ್ ವಿಜ್ಞಾನಿಯಾಗಿದ್ದಾರೆ ಜಗದೀಶ್ ಚಂದ್ರ ಬೋಸ್ರು. ಸೋದರಿ ನಿವೇದಿತೆಯವರಿಗೆ ತುಂಬಾ ಆತ್ಮೀಯರಾಗಿದ್ರು. ಅವರ ಒಂದು ಸಹಾಯವನ್ನ ಪಡೆದುಕೊಂಡು ಕೋಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜ್ನಲ್ಲಿ ಪ್ರಯೋಗಾಲಯಕ್ಕೆ ಅವಕಾಶವನ್ನ ಸೋದರಿ ನಿವೇದಿತೆ ಪರೋಕ್ಷವಾಗಿ ಕಲ್ಪಿಸಿಕೊಟ್ಟದ್ದನ್ನ ನಾವು ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ಅಲಿಪುರ್ ಬಾಂಬ್ ಕೇಸ್ನಲ್ಲಿ, ಸ್ಫೋಟ ಕೇಸ್ನಲ್ಲಿ ಸ್ವಾಮಿ ವಿವೇಕಾನಂದರ ಸಹೋದರರಾದಂತಹ ಭೂಪೇಂದ್ರನಾಥ ದತ್ತರು ಸೇರ್ಕೊಂಡಿರ್ತಾರೆ. ಅವರನ್ನ ಪೊಲೀಸರು ಹುಡುಕ್ತಾ ಇರ್ತಾರೆ. ಆದ್ರೆ ಅವರಿಂದ ತಪ್ಪಿಸ್ಕೊಳ್ಳಿಕ್ಕೆ ನಿವೇದಿತೆ ಸಹಾಯ ಮಾಡೋದ್ರಿಂದ ಬ್ರಿಟಿಷರ ಕೆಂಗಣ್ಣಿಗೂ ಕೂಡ ಗುರಿಯಾಗಬೇಕಾಗ್ತದೆ. ಆದ್ರೆ ಇದಕ್ಕೆ ಯಾವುದಕ್ಕೂ ಕೂಡ ಬೆದರದ ಬೆಚ್ಚದ ದಿಟ್ಟ ಮಹಿಳೆ ಸೋದರಿ ನಿವೇದಿತೆಯಾಗಿದ್ರು. ಅವರಿಂದ ನಾವು ಕಲಿಬೇಕಾಗಿದ್ದು ಸಾಕಷ್ಟು ಇದೆ. ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಂತಹ ಅಭಿಹಿ ಅಭಿಹಿ, ಧೈರ್ಯವಂತರಾಗಿ ಧೈರ್ಯವಂತರಾಗಿ ಎನ್ನುವಂತಹ ಒಂದು ಅಂಶ ಆಕೆಯಲ್ಲಿ ಮೇಳೈಸಿತ್ತು ಅಂತ ಹೇಳಬಹುದಾಗಿದೆ. 1905ರಲ್ಲಿ ಲಾರ್ಡ್ ಕರ್ಜನ್ ಬಂಗಾಳದ ಒಂದು ವಿಭಜನೆಯನ್ನ ಮಾಡ್ತಾರೆ. ಅದನ್ನ ಎಲ್ಲರೂ ಖಂಡಿಸ್ತಾರೆ, ಸೋದರಿ ನಿವೇದಿತಾ ಕೂಡ ಖಂಡಿಸ್ತಾರೆ. 1905ರಲ್ಲಿ ಬಾಲಗಂಗಾಧರ ತಿಲಕರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ಸಿನ ಒಂದು ವಾರ್ಷಿಕ ಸಮ್ಮೇಳನ ಆಗ್ತದೆ. ಆ ಸಂದರ್ಭದಲ್ಲಿ ಕ್ರಾಂತಿಕಾರಿಗಳು ಹಾಗೂ ಸೌಮ್ಯವಾದಿಗಳ ಮಧ್ಯದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ತದೆ. ಅದನ್ನು ಕೂಡ ಸರಿಪಡಿಸ್ಲಿಕ್ಕೂ ಕೂಡ ಸೋದರಿ ನಿವೇದಿತಾ ಪ್ರಯತ್ನ ಪಡ್ತಾರೆ. ಅದು ಆಗ್ಲಿಲ್ಲ ಅನ್ನೋದು ಬೇರೆ ವಿಚಾರ. ಆದ್ರೆ ಸೋದರಿ ನಿವೇದಿತಾ ಕೂಡ ಅಲ್ಲಿಯೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿರೋದನ್ನ ನಾವು ಕಾಣಬಹುದಾಗಿದೆ. ಅವರು ಹೇಳ್ತಾ ಇದ್ರು, ಸ್ವಾಮಿ ವಿವೇಕಾನಂದರ ವಿಚಾರದಂತೆ ಪ್ರತಿಯೊಬ್ಬ ಭಾರತೀಯನಲ್ಲೂ ಕೂಡ ರಾಷ್ಟ್ರೀಯತೆ, ರಾಷ್ಟ್ರದ ಬಗೆಗೆ ಅಭಿಮಾನ ಜಾಗೃತವಾಗದಿದ್ರೆ ಭಾರತ ಸ್ವತಂತ್ರವಾಗಲಾರದು ಅಂತ ಹೇಳಿ. ಅಷ್ಟೇ ಅಲ್ಲ, ಸೋದರಿ ನಿವೇದಿತಾ ಈ ಯುವಕರು ಹಾಗೂ ವಿದ್ಯಾರ್ಥಿಗಳಿದ್ದಾಗ 6-4 ಅಡಿಯ ಅಗಲದ ಒಂದು ಭಾರತದ ನಕ್ಷೆಯನ್ನ ಇಟ್ಕೊಂಡು ಹೇಳ್ತಾ ಇದ್ರಂತೆ, ನೋಡು ನಮ್ಮ ಮಾತೆ ಸಂಕೋಲೆಗಳಲ್ಲಿದ್ದಾಳೆ, ನೀವೇನ್ ಮಾಡ್ತೀರಾ ಅದಕ್ಕೆ?
ನೀವೇನ್ ಮಾಡ್ತೀರಾ ಅದಕ್ಕೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳುವುದರ ಮೂಲಕ ನೀವು ಏನ್ ಮಾಡಬೇಕು ಅಂದ್ರೆ ತಾಯಿಯನ್ನ ಬಂಧನದಿಂದ ಬಿಡಿಸ್ಲಿಕ್ಕೆ ನೀವು ಕೆಲಸ ಮಾಡಿ ಅನ್ನುವಂತಹ ಒಂದು ಅಂಶವನ್ನ ಅವರಿಗೆ ಹೇಳ್ತಾ ಇದ್ರು ಎನ್ನುವಂತಹ ಅಂಶವನ್ನ ಸೋದರಿ ನಿವೇದಿತೆಯ ಸಾಹಿತ್ಯವನ್ನ ಓದುವುದರ ಮೂಲಕ ತಿಳಿದು ಬರ್ತದೆ. ಹಿಂದೂ ಮುಸ್ಲಿಮರ ಭಾವೈಕ್ಯತೆಯನ್ನು ಕೂಡ ಮೂಡಿಸ್ಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದನ್ನ ಕಾಣಬಹುದಾಗಿದೆ. ನಮಗೆಲ್ಲರಿಗೂ ಕೂಡ ತಮಿಳಿನ ಪ್ರಸಿದ್ಧ ದೇಶಭಕ್ತ ಕವಿಯಾದ ಸುಬ್ರಹ್ಮಣ್ಯ ಭಾರತಿಯವರು ಚಿರಪರಿಚಿತರಾಗಿದ್ದಾರೆ. ಅಂತಹ ಸುಬ್ರಹ್ಮಣ್ಯ ಭಾರತಿಯವರಲ್ಲಿ ಈ ಒಂದು ದೇಶಭಕ್ತಿಯ ಕಿಚ್ಚನ್ನ ಪ್ರಜ್ವಲಿಸುವಂತೆ ಮಾಡಿದವರು ಸೋದರಿ ನಿವೇದಿತರಾಗಿದ್ದಾರೆ ಎನ್ನುವುದನ್ನ ಸ್ವತಃ ಸುಬ್ರಹ್ಮಣ್ಯ ಭಾರತಿಯವರೇ ಹೇಳೋದನ್ನ ನಾವು ಕಾಣಬಹುದಾಗಿದೆ. ಈ ಸಂದರ್ಭದಲ್ಲಿ ನಾನು ಸುಬ್ರಹ್ಮಣ್ಯ ಭಾರತಿಯವರು ಬರೆದಂತಹ ಸ್ವಾತಂತ್ರ್ಯದ ಕುರಿತಾಗಿ ಬರೆದಂತಹ ಒಂದು ತಮಿಳು ಕವನದ ಇಂಗ್ಲಿಷ್ ಅನುವಾದವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಗೆ ಈಗಾಗಲೇ ಸ್ವಾತಂತ್ರ್ಯ ಬಂದು 7 ದಶಕ ಕಳೆದಿದೆ, ಆದ್ರೂ ಕೂಡ ಆ ಒಂದು ನಿಜವಾದ ಸ್ವಾತಂತ್ರ್ಯದ ಅನುಭವವನ್ನ ನಾವು ಅನುಭವಿಸ್ತಾ ಇದ್ದೇವಾ ಅನ್ನೋದನ್ನ ಮರುಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಕೇವಲ ಸುಬ್ರಹ್ಮಣ್ಯ ಭಾರತಿಯವರು ಹಲವಾರು ಪ್ರಶ್ನೆಗಳನ್ನ ನಮ್ಮ ಮುಂದಿಟ್ಟಿದ್ದಾರೆ. ಅದನ್ನ ದಯವಿಟ್ಟು ಇಲ್ಲಿ ಓದ್ಲಿಕ್ಕೆ ಇಷ್ಟಪಡ್ತೇನೆ. ಅದು ಹೀಗಿದೆ: When will this thirst of freedom slake? When will our love of slavery die? ಯಾವಾಗ ನಮ್ಮ ಈ ಒಂದು ಸ್ವಾತಂತ್ರ್ಯದ ಹಸಿವು ಹಿಂಗ್ತದೆ? ಯಾವಾಗ ಈ ಒಂದು ಗುಲಾಮತನದ ಕುರಿತಾದ ನಮ್ಮ ಪ್ರೀತಿ ಕಡಿಮೆ ಆಗ್ತದೆ? When will our mother's fetters break? ಯಾವಾಗ ನಮ್ಮ ತಾಯಿಯ ಸಂಕೋಲೆಗಳು ಕಿತ್ಕೊಳ್ತವೆ? When will tribulation cease? Wasn't there another Bharat? ಹಿಂದೆ ಬೇರೆ ಭಾರತ ಇರ್ಲೇ ಇಲ್ವಾ? Reared by our noble Aryan race, ನಮ್ಮ ಆರ್ಯನ್ನರು ನಿರ್ಮಿಸಿದಂತಹ ಉತ್ಕೃಷ್ಟ ಮಟ್ಟದ ಉಚ್ಚಾಯ ಸ್ಥಿತಿಯಲ್ಲಿದ್ದ ಭಾರತ ಇರ್ಲೇ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಸುಬ್ರಹ್ಮಣ್ಯ ಭಾರತಿಯವರು ಮುಂದೆ ಇಡ್ತಾ ಇದ್ದಾರೆ. Lead us Aryan to victory, lead us O Aryan to victory, isn't right we remain slaves? ನಾವು ಗುಲಾಮರಾಗಿರೋದು ಸರಿನಾ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಕೂಡ ನಾವು ಕೇಳ್ಕೊಳ್ಬೇಕಾಗಿದೆ ಆ ತಾಯಿಯಲ್ಲಿ, ನಮ್ಮನ್ನ ವಿಜಯದ ಕಡೆಗೆ ಕರ್ಕೊಂಡು ಹೋಗುವಂತ ಆ ಒಂದು ಪ್ರಾಮಾಣಿಕವಾದ ಪ್ರಾರ್ಥನೆಯನ್ನ ನಾವೆಲ್ಲ ಮಾಡ್ಕೊಳ್ಳೋಣ ಅಂತ ಕೂಡ ಇಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಂತಹ ಸುಬ್ರಹ್ಮಣ್ಯ ಭಾರತಿಯವರು ತಮ್ಮ 2 ಕವನ ಸಂಕಲನಗಳನ್ನ ಸೋದರಿ ನಿವೇದಿತೆಗೆ ಅರ್ಪಿಸ್ತಾರೆ. ಮೊದಲನೆಯ ಒಂದು ಕವನ ಸಂಕಲನಕ್ಕೆ ಮುನ್ನುಡಿ ಬರಿತಾ ಸುಬ್ರಹ್ಮಣ್ಯ ಭಾರತಿಯವರು ಹೇಳ್ತಾರೆ, ಹೇಗೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ತನ್ನ ವಿಶ್ವರೂಪ ದರ್ಶನವನ್ನ ನೀಡುವುದರ ಮೂಲಕ ಅರ್ಜುನನಲ್ಲಿ ಆತ್ಮಜ್ಞಾನವನ್ನ ಮೂಡಿಸಿದನೋ, ಅದೇ ರೀತಿಯಾಗಿ ನನ್ನಲ್ಲಿ ಮಾತೃಭೂಮಿಯ ಬಗೆಗಿರುವಂತಹ ದೇಶಭಕ್ತಿಯ ಒಂದು ಕಿಡಿಯನ್ನ ನಿವೇದಿತಾ ಇನ್ನೂ ಪ್ರಜ್ವಲಗೊಳಿಸಿದ್ದಾರೆ. ಅಂತಹವರ ಅಡಿದಾವರಿಗಳಿಗೆ ನಾನು ಈ ಪುಸ್ತಕವನ್ನ ಅರ್ಪಿಸ್ತೇನೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಇದೇ ಸುಬ್ರಹ್ಮಣ್ಯ ಭಾರತಿಯವರು ಎರಡನೆಯ ಪುಸ್ತಕಕ್ಕೆ ಮುನ್ನುಡಿ ಬರೀತಾ ಹೇಳ್ತಾರೆ, ಬಹಳಷ್ಟು ಸ್ವಾರಸ್ಯಕರವಾಗಿದೆ.
ನಾನು ಅತ್ಯಂತ ವಿನಯಪೂರ್ವಕವಾಗಿ ಈ ಪುಸ್ತಕವನ್ನು ಭಗವಾನ್ ವಿವೇಕಾನಂದರ ಆಧ್ಯಾತ್ಮಿಕ ಪುತ್ರಿಯಾದ ದೇವಿ ನಿವೇದಿತಾರಿಗೆ ಸಮರ್ಪಿಸುತ್ತೇನೆ ಅಂತ. ನಾವೆಲ್ಲ ಸೋದರಿ ನಿವೇದಿತಾ ಅಂತ ಹೇಳ್ತಾರೆ, ಆದ್ರೆ ನಿಜವಾಗ್ಲೂ ಅವರು ಭಗವಾನ್ ವಿವೇಕಾನಂದರ ಆಧ್ಯಾತ್ಮಿಕ ಪುತ್ರಿಯಾದಂತಹ ದೇವಿ ನಿವೇದಿತಾ. ಇಂತಹ ನಿವೇದಿತಾರ ಬಗ್ಗೆ ವಿವಿಧ ರಾಷ್ಟ್ರಭಕ್ತರು ಏನು ಹೇಳಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಸೂಕ್ಷ್ಮವಾಗಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುರೇಂದ್ರನಾಥ ಬ್ಯಾನರ್ಜಿಯವರು ಒಬ್ಬ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಾರೆ. ಅವರು ಹೇಳ್ತಾರೆ, ಸೋದರಿ ನಿವೇದಿತೆಯ ಪ್ರತಿಯೊಂದು ಕೃತಿ, ಆಲೋಚನೆ, ಆಕೆಯ ಎಲ್ಲಾ ಭಾವನೆಗಳು ಭಾರತದ ಭರವಸೆಗಳು, ಆಕಾಂಕ್ಷೆಗಳ ಸುತ್ತಲೇ ಸುತ್ತುತ್ತಾ ಇದ್ವು. ಸನಾತನ ಕಾಲದ ಪಾಶ್ಚಾತ್ಯ ಋಷಿಯ ಸನಾತನ ಕಾಲದ ಪೌರ್ವಾತ್ಯ ಋಷಿಯ ಆತ್ಮ ಒಂದು ಪಾಶ್ಚಾತ್ಯ ಮಹಿಳೆಯ ದೇಹದಲ್ಲಿ ಒಳಗ್ ಸೇರ್ಕೊಂಡಿದೆಯೋ ಅಂತ ನನಗನ್ನಿಸ್ತಾ ಇತ್ತು. ಭಾರತದ ಕನಸು ನಿವೇದಿತೆಯ ಕನಸಾಗಿತ್ತು. ನಿವೇದಿತೆಯ ಪ್ರತಿಯೊಂದು ಪತ್ರದಲ್ಲೂ ಬರವಣಿಗೆಯಲ್ಲೂ ಕೂಡ ಭಾರತೀಯ ಮನಸ್ಸನ್ನ ಒಪ್ಪಿಕೊಳ್ಳುವ ಹಾಗೂ ಸಮೀಕರಿಸುವ, ಅಂದ್ರೆ ಅದನ್ನ ಸಮೀಕರಣವನ್ನು ಕೂಡ ಮಾಡ್ತಾ ಇದ್ರು, ಭಾರತೀಯ ಮನಸ್ಸನ್ನ ಒಪ್ಪಿಕೊಳ್ತಾ ಇದ್ರು. ಅಂತಹ ಒಂದು ಪ್ರಯತ್ನವನ್ನ ನಾವು ಕಾಣಬಹುದಾಗಿದೆ. ಭಾರತದ ಆಲೋಚನೆಗಳು ನಿವೇದಿತೆಯಲ್ಲಿ ಅಭಿವ್ಯಕ್ತಗೊಂಡಿದ್ವು ಅಂತ. ಇಂತಹ ಭಾರತೀಯರು ಸಿಗೋದು ಅಪರೂಪ ಅಲ್ವಾ? ಭಾರತೀಯರಲ್ಲೂ ಸಿಗೋದು ಅಪರೂಪ. ಆದ್ರಿಂದಲೇ ಮಾತಾಜಿಯವರು ಕೂಡ ಹೇಳಿದ್ರು ಬಿಪಿನ್ ಚಂದ್ರಪಾಲರ ಉಕ್ತಿಯನ್ನ. ಆದ್ರೆ ಪುನಃ ನಾನು ಇದನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಲಾಲ ಬಾಲ್ ಪಾಲ್ ಅಂತ ಹೇಳ್ತೇವೆ, ಮೂರು ಜನ ಕ್ರಾಂತಿಕಾರಿಗಳು, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್ ಹಾಗೂ ಬಾಲಗಂಗಾಧರ ತಿಲಕ್ ತ್ರಿಮೂರ್ತಿಗಳು. ಅವರಲ್ಲಿ ಬಿಪಿನ್ ಚಂದ್ರಪಾಲ್ ಹೇಳ್ತಾರೆ, ಯಾವ ಭಾರತೀಯನು ನಿವೇದಿತಾ ಭಾರತವನ್ನ ಪ್ರೀತಿಸಿದಷ್ಟು ಪ್ರೀತಿಸಿದ್ದಾನೆಯೇ ಅಥವಾ ಪ್ರೀತಿಸಬಲ್ಲನ ಎನ್ನುವಂತಹ ಅನುಮಾನ ನನಗಿದೆ ಅಂತ. ನೇತಾಜಿ ಸುಭಾಷ್ ಚಂದ್ರ ಬೋಸರು ಮಹಾನ್ ಕ್ರಾಂತಿಕಾರಿ ನಾಯಕರಾಗಿದ್ದಂತಹ ಹೇಮಚಂದ್ರ ಘೋಷ್ರವರಿಗೆ ಹೇಳ್ತಿದ್ರಂತೆ, ಸ್ವಾಮಿ ವಿವೇಕಾನಂದರ ಕುರಿತು ಓದುವುದರ ಮೂಲಕ ನಾನು ಭಾರತವನ್ನ ಅರ್ಥ ಮಾಡ್ಕೊಂಡೆ, ಅದೇ ರೀತಿಯಾಗಿ ಸೋದರಿ ನಿವೇದಿತರ ಬರಹಗಳನ್ನ ಓದುವುದರ ಮೂಲಕ ನಾನು ಸ್ವಾಮಿ ವಿವೇಕಾನಂದರನ್ನ ಅರ್ಥ ಮಾಡ್ಕೊಂಡೆ ಅಂತ. ಹೀಗೆ ನಾವು ಭಾರತವನ್ನ ಅರಿಬೇಕಾಗಿತ್ತು ಅಂದ್ರೆ ಅದೇ ರೀತಿಯಾಗಿ ವಿವೇಕಾನಂದರನ್ನ ಅರಿಬೇಕಾಗಿತ್ತು ಅಂತ ಹೇಳಿದ್ರೆ ಇವರಿಬ್ಬರನ್ನೂ ಸಮಗ್ರವಾಗಿ ಅಧ್ಯಯನ ಮಾಡಬೇಕಾಗದೆ. ಅದಕ್ಕಾಗಿ ಇಂತಹ ಸಾಹಿತ್ಯ ಸಮ್ಮೇಳನಗಳು ಆಯೋಜಿತವಾಗ್ತಾ ಇದೆ. ಇದರ ಸಂಪೂರ್ಣ ಪ್ರಯೋಜನವನ್ನ ನಾವು ಪಡೆದುಕೊಳ್ಳೋಣ. ಇನ್ನು ಖ್ಯಾತ ಚಿತ್ರಕಾರರಾದಂತಹ ಅಬನೀಂದ್ರನಾಥ ಟ್ಯಾಗೋರ್ ಹೇಳ್ತಾರೆ, ಭಾರತವನ್ನು ಪ್ರೀತಿಸಿದ ಎಲ್ಲಾ ವಿದೇಶಿಗರಲ್ಲಿ ಸೋದರಿ ನಿವೇದಿತಾ ಅತ್ಯುಚ್ಚ ಸ್ಥಾನವನ್ನ ಅಲಂಕರಿಸ್ತಾರೆ ಅಂತ. ಈ ಸಂದರ್ಭದಲ್ಲಿ ಸೋದರಿ ನಿವೇದಿತಾ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಹಳಷ್ಟು ಕೊಡುಗೆಯನ್ನ ನೀಡಿದ್ರು ಅಂತ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಭಾರತದಲ್ಲಿ ಕಲೆಯ ಅಭಿವೃದ್ಧಿಗೂ ಕೂಡ ಅವರ ಕೊಡುಗೆ ಅಪಾರವಾಗಿದೆ. ಅಬನೀಂದ್ರನಾಥ್ ಟಾಗೋರ್ ಇರಬಹುದು, ನಂದಲಾಲ್ ಬೋಸ್ ಇರಬಹುದು, ಅದೇ ರೀತಿಯಾಗಿ ಹೆಗೆಲ್ ಇರಬಹುದು, ಹೀಗೆ ವಿವಿಧ ಚಿತ್ರಕಾರರ ಬೆಳವಣಿಗೆಗೂ ಕೂಡ ಅವರು ಕಾರಣಭೂತರಾಗ್ತಾರೆ. ಜಗದೀಶ್ ಚಂದ್ರ ಬೋಸ್ರವರ ಉಲ್ಲೇಖವನ್ನ ಮಾಡದೆ, ಜಗದೀಶ್ ಚಂದ್ರ ಬೋಸ್ರು ವೈಜ್ಞಾನಿಕ ಸಂಶೋಧನೆಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿದ್ರೆ ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ಅನುಭವಿಸ್ತಾ ಇದ್ರು. ಇವತ್ತು ಕೂಡ ಒಂದು ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಇದ್ಕೊಂಡು ನಾನು ನೋಡ್ತಾ ಇದ್ದೇನೆ, ಇವತ್ತಿಗೂ ಕೂಡ ನಮ್ಮಲ್ಲಿ ಒಂದು ಪ್ರತಿಭೆಗಳಿಗೆ ಕೊರತೆ ಇಲ್ಲ, ಆದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ ಬಹಳಷ್ಟು ಕಾಡ್ತಾ ಇದೆ. ಅಂತಹ ಮೂಲಭೂತ ಸೌಕರ್ಯಗಳನ್ನ ಕೊರತೆಯನ್ನ ಜಗದೀಶ್ ಚಂದ್ರ ಬೋಸರು ಎದುರಿಸ್ತಾ ಇದ್ದಾಗ ಅವರಿಗೆ ಎಲ್ಲಾ ರೀತಿಯ ಸಹಾಯವನ್ನ ನೀಡ್ತಾರೆ. ಅಷ್ಟೇ ಅಲ್ಲ, ಅವರು ರೋಗಗ್ರಸ್ತರಾದಾಗ ಅವರಿಗೆ ಶುಶ್ರೂಷೆಯನ್ನು ಸಹ ಮಾಡಿದಂತಹ ಒಬ್ಬ ತಾಯಿ ಸೋದರಿ ನಿವೇದಿತೆ ಆಗಿದ್ರು ಅಂತ ಹೇಳಿ ನೋಡಬಹುದಾಗಿದೆ. ಈ ರೀತಿಯಾಗಿ ಭಾರತದಲ್ಲಿ ವಿಜ್ಞಾನ ಇರಬಹುದು, ಕಲೆ ಇರಬಹುದು, ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಅವರು ಬಹಳಷ್ಟು ಕೊಡುಗೆಗಳನ್ನ ನೀಡಿದ್ದನ್ನ ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ಅಮೃತ್ ಬಜಾರ್ ಪತ್ರಿಕಾ, ಬಾಲಭಾರತಿ ಹೀಗೆ ವಿವಿಧ ಪತ್ರಿಕೆಗಳಿಗೆ ಲೇಖನಗಳನ್ನು ಕೂಡ ಸೋದರಿ ನಿವೇದಿತಾ ಬರೀತಾ ಇರ್ತಾರೆ. ಐರ್ಲೆಂಡ್ ನಲ್ಲಿದ್ದಂತಹ ತಮ್ಮ ಸೋದರ ರಿಚರ್ಡ್ಸ್ ಎನ್ನುವವರಿಂದ ಐರ್ಲೆಂಡಿನ ಕ್ರಾಂತಿಕಾರಿಗಳ ಕುರಿತಾದಂತಹ ಗುಪ್ತ ಪತ್ರಿಕೆಗಳನ್ನ ತರಿಸಿ ಭಾರತೀಯ ಕ್ರಾಂತಿಕಾರಿಗಳಿಗೆ ಹಂಚುವುದರ ಮೂಲಕ ಅವರಲ್ಲಿಯೂ ಕೂಡ ಈ ಒಂದು ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಲಿಕ್ಕೆ ಸೋದರಿ ನಿವೇದಿತಾ ಪ್ರಯತ್ನ ಪಡ್ತಾ ಇದ್ರು ಎನ್ನುವುದನ್ನು ಕೂಡ ಕಾಣಬಹುದಾಗಿದೆ. ಸೊ ಇಂತಹ ಸೋದರಿ ನಿವೇದಿತಾ ಒಂದ್ ಕಡೆ ಹೇಳ್ತಾರೆ, I believe that India is one. ನಾವು ಇವತ್ತು ಹೇಳ್ಕೊಳ್ಬೇಕಾಗಿದೆ, I believe that India is one, indissoluble, indivisible. Bharat ಒಂದೇ ಆಗಿದೆ. ಭಾರತವನ್ನ ನಾವು ಯಾರೂ ಕರಗಿಸ್ಲಿಕ್ಕಾಗಲ್ಲ, ಕತ್ತರಿಸ್ಲಿಕ್ಕಾಗೋದಿಲ್ಲ, ಅದು ಅಖಂಡವಾಗಿದೆ ಅನ್ನುವಂತಹ ಅಂಶವನ್ನ ಸೋದರಿ ನಿವೇದಿತಾ ಹೇಳ್ತಾರೆ. National unity is built on common home, the common interest and common love. ಈ ರೀತಿಯಾದಂತಹ ಪರಸ್ಪರ ಪ್ರೀತಿಯನ್ನು ಕೂಡ ನಾವು ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ. ಇನ್ನು ಸೋದರಿ ನಿವೇದಿತಾ ಕಂಡ ಭಾರತ, ಭಾರತೀಯ ಆಗಿದ್ರಿಂದ ಭಾರತೀಯ ಮಹಿಳೆಯರ ಬಗ್ಗೆ ಏನ್ ಹೇಳಿದ್ರು, ಯಾಕಂದ್ರೆ ಈ ಕಡೆನೆ ಜನ ಜಾಸ್ತಿ ಆಗಿದ್ದಾರೆ. ಭಾರತೀಯ ಮಹಿಳೆಯರ ಬಗ್ಗೆ ಏನು ಹೇಳಿದ್ರು ಅನ್ನೋದ್ರ ಬಗ್ಗೆ ಹೇಳುವುದರ ಮೂಲಕ ನಾನಿಷ್ಟು ಮಹಿಳೆಯರ ಒಂದು ಪುರಾಣ ಇತಿಹಾಸಗಳ ಮಹಿಳೆಯರ ಪಟ್ಟಿಯನ್ನ ಹೇಳ್ತಾ ಹೋಗ್ತೇನೆ. ನಮ್ಮ ನಮ್ಮ ವ್ಯಕ್ತಿತ್ವಕ್ಕೆ ಸೂಟ್ ಆಗೋಂಗೆ ನಾವ್ ಯಾರನ್ನಾರು ಒಬ್ಬರನ್ನ ಆಯ್ಕೆ ಮಾಡ್ಕೊಂಡು ಇನ್ನ ಮುಂದಿನ ಜೀವನವನ್ನಾದ್ರೂ ಅವರಂತೆ ಕಳೀಲಿಕ್ಕೆ ಪ್ರಯತ್ನ ಪಡೋಣ. ಅದರಿಂದ ಆ ವಿಷಯವನ್ನ ಈಗ ಪ್ರಸ್ತಾಪ ಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅವರು ಹೇಳ್ತಾರೆ, ಭಾರತವು ಎಲ್ಲದಕ್ಕಿಂತ ಮಿಗಿಲಾಗಿ ಮಹಾನ್ ಮಹಿಳೆಯರ ಪುಣ್ಯಭೂಮಿಯಾಗಿದೆ. ಇತಿಹಾಸವಿರಲಿ ಅಥವಾ ಸಾಹಿತ್ಯವಿರಲಿ, ನಾವು ಎತ್ತ ತಿರುಗಿದ್ರೂ ಕೂಡ ಧೀಮಂತ ಮಹಿಳೆಯರನ್ನ ಕಾಣಬಹುದಾಗಿದೆ ಅಂತ. ಅವರು ಮತ್ತೊಂದು ಸಂದರ್ಭದಲ್ಲಿ ಹೇಳ್ತಾರೆ, ನಾವು ಎಂತ ಮಹಿಳೆಯರನ್ನ ಶ್ಲಾಘಿಸ್ತೀವಿ, ಎಂತವರನ್ನ ಉತ್ತಮ ಮಹಿಳೆಯರು ಅಂತ ಹೇಳ್ತೀವಿ. ಮೊದಲನೇ ಪ್ರಶ್ನೆ ಕೇಳ್ತಾರೆ, ಆ ಮಹಿಳೆಯಲ್ಲಿ ಬಲ, ಸಂಪನ್ಮೂಲತೆ, ಪ್ರೇರಣೆ ನೀಡುವಿಕೆ, ಸಂದಿಗ್ಧ ಪರಿಸ್ಥಿತಿಗಳನ್ನ ನಿಭಾಯಿಸುವ ಹಾಗೂ ಎದುರಿಸುವ ಸಾಮರ್ಥ್ಯ ಇದ್ರೆ ಆ ಮಹಿಳೆ ಶ್ರೇಷ್ಠಳೆ. ಸರಿ, ಹಾಗಿದ್ರೆ ಅಂತವರಿಗೂ ಕೂಡ ಭಾರತದಲ್ಲಿ ಕೊರತೆ ಇಲ್ಲ. ಭಾರತದಲ್ಲಿ ಚಿತ್ತೂರಿನ ರಾಣಿ ಪದ್ಮಿನಿ ಆಗಿ ಹೋಗಿದ್ದಾರೆ, ಚಾಂದ್ ಬಿಬಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮುಂತಾದವರು ಆಗಿ ಹೋಗಿದ್ದಾರೆ.
ನಿಮಗೆ ಅತೀಂದ್ರಿಯ ಶಕ್ತಿ ಅಥವಾ ಸಾತ್ವಿಕತೆಯನ್ನ ಹೊಂದಿದ ಮಹಿಳೆಯರು ನಿಮ್ಮ ಪಾಲಿಗೆ ಶ್ರೇಷ್ಠರು ಅಂತ ಹೇಳಿದ್ರೆ ಸಂತ ಕವಿಯತ್ರಿ ಮೀರಾಬಾಯಿ ಆಗಿ ಹೋಗಿದ್ದಾರೆ. ಮಹಾನ್ ರಾಣಿ ಹಾಗೂ ಉತ್ತಮ ಆಡಳಿತಗಾರ್ತಿಯರನ್ನ ನೀವು ಆರಾಧಿಸ್ತೀರಾ ಅಂದ್ರೆ ರಾಣಿ ಭವಾನಿ, ರಾಣಿ ಅಹಲ್ಯಾಬಾಯಿ ಮುಂತಾದವರಿದ್ದಾರೆ. ಸ್ತ್ರೀ ಕುಲಕ್ಕೆ ಕಿರೀಟ ಪ್ರಧಾನವಾದ ಸ್ತ್ರೀಯರನ್ನ ನೀವು ಅರಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಪಾತಿವೃತ್ಯದ ಪರಮಾವಧಿಯನ್ನ ತಲುಪಿದಂತಹ ಮಹಿಳೆಯರ ಸಾಲಿಗೆ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವಂತಹ ಸತಿ ಸಾವಿತ್ರಿ ಇದ್ದಾಳೆ. ಸೀತಾಮಾತೆ ಪರಮ ಪೂಜನೀಯಳಾಗಿದ್ದಾಳೆ. ಪರಮ ಪವಿತ್ರ ಕನ್ನಿಕೆಯರನ್ನ ಅರಸ್ತಾ ಹೋದ್ರೆ ಉಮೆ ಇದ್ದಾಳೆ. ಇಡೀ ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದ್ರೂ ಕೂಡ ನಿಮ್ಗೆ ಮತ್ತೊಬ್ಬ ಗಾಂಧಾರಿ ಸಿಗಲ್ಲ. ನಾವೇನಾಗ್ಬೇಕು ಯೋಚನೆ ಮಾಡೋಣ. ಈ ರೀತಿಯಾಗಿ ಸೋದರಿ ನಿವೇದಿತಾ ಭಾರತದ ಕಣಕಣವನ್ನು ಕೂಡ ಪ್ರೀತಿಸಿದ್ರು, ಕಣಕಣಕ್ಕೂ ಭಾರತದ ಸಲುವಾಗಿ ಸಂಪೂರ್ಣವಾಗಿ ದುಡಿದ್ರು, ತುಡಿದ್ರು ಅಂತ ಹೇಳ್ಬಹುದು. ಒಂದ್ ಎರಡು ಚಿಕ್ಕ ಘಟನೆಗಳನ್ನ, ಸಮಯ ಆಗಿದೆ ಆದ್ರೂ ಕೂಡ ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1903ರಲ್ಲಿ ಬೇಸಿಗೆ ದಿನಗಳಲ್ಲಿ ನಿವೇದಿತಾ ಮೇದಿನಿಪುರ ಅನ್ನುವಂತಹ ಒಂದು ಊರಿಗೆ ಬರ್ತಾ ಇರ್ತಾರೆ ರೈಲಿನಲ್ಲಿ. ಅವರನ್ನ ಸ್ವಾಗತಿಸ್ಲಿಕ್ಕೆ ಜನಸಂದಣಿ ಸೇರ್ಕೊಂಡಿರ್ತದೆ. ರೈಲು ಬಂದ ತಕ್ಷಣ ಜಯಘೋಷವನ್ನ ಕೂಗ್ತಾರೆ. ಅದು ಏನಾಗಿರುತ್ತೆ ಅಂದ್ರೆ ಹಿಪ್ ಹಿಪ್ ಹುರ್ರೆ, ಹಿಪ್ ಹಿಪ್ ಹುರ್ರೆ ಅಂತ ಹೇಳ್ತಾರೆ. ಆಗ ಸೋದರಿ ನಿವೇದಿತಾ ತಡೆದು ಹೇಳ್ತಾರಂತೆ, ಇದು ಆಂಗ್ಲರ ಜಯಘೋಷವಾಗಿದೆ, ನಮಗೆ ಅದು ಬೇಕಾಗಿಲ್ಲ. ತಮ್ಮ ಎರಡೂ ಕೈಗಳನ್ನ ಮೇಲೆ ಎತ್ತಿ 3 ಸಾರಿ ಹೇಳ್ತಾರಂತೆ, ವಾಹೆ ಗುರು ಕಾ ಖಾಲ್ಸಾ, ವಾಹೆ ಗುರೂಜಿ ಕಿ ಫತೆ, ವಾಹೆ ಗುರೂಜಿ ಕಿ ಖಾಲ್ಸಾ, ವಾಹೆ ಗುರೂಜಿ ಕಿ ಫತೆ ಅಂತ ಹೇಳ್ತಾರೆ. ಯಾಕಂದ್ರೆ ಗುರು ಗೋವಿಂದ ಸಿಂಗ್ರು ನಮಗೆಲ್ಲರಿಗೂ ಕೂಡ ಮಹಾನ್ ಆದರ್ಶರಾಗಿದ್ದಾರೆ. ಆದ್ರಿಂದ ನಾವು ಇಲ್ಲಿ ಮತ್ತೊಂದು ಅಂಶವನ್ನ ಹೇಳ್ತಾ ಇದ್ದೀವಿ, ನಾವು ಬೇರೆಯವರನ್ನ, ಪಾಶ್ಚಾತ್ಯರನ್ನ ಅನುಕರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ನಮ್ಮಲ್ಲಿರುವ ಸತ್ವವನ್ನ ನಾವು ಎತ್ತಿ ಹಿಡಿಯುವಂತಹ ಒಂದು ಅವಶ್ಯಕತೆ ಇದೆ. ಇದೇ ಸಂದರ್ಭದಲ್ಲಿ ಸ್ವಚ್ಛ ಭಾರತ ಅಭಿಯಾನ ನಡೀತಾ ಇದೆ. ಅದರಿಂದ ಮತ್ತೊಂದು ವಿಷಯವನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1899ರಲ್ಲಿ ಎರಡನೆಯ ಬಾರಿ ಪ್ಲೇಗ್ ಮಾರಿ ಹರಡ್ಕೊಂಡಿರ್ತದೆ. ಸ್ವಾಮಿ ವಿವೇಕಾನಂದರು ಅದರ ಒಂದು ಪರಿಹಾರ ಕಾರ್ಯಕ್ಕಾಗಿ ಒಂದು ಸಮಿತಿಯನ್ನ ನೇಮಿಸಿರ್ತಾರೆ. ಆ ಸಮಿತಿಯಲ್ಲಿ ಸೋದರಿ ನಿವೇದಿತೆ ಕಾರ್ಯದರ್ಶಿಯಾಗಿರ್ತಾರೆ. ಸ್ವಾಮಿ ಸದಾನಂದರು ಮುಖ್ಯ ಕಾರ್ಯನಿರ್ವಹಣೆಯನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಸೋದರಿ ನಿವೇದಿತೆ ಕರಪತ್ರಗಳನ್ನ, ಅಂದ್ರೆ ಪ್ಲೇಗ್ ಇದ್ದಾಗ ಏನೇನು ಮಾಡ್ಬೇಕು ಅನ್ನುವಂತಹ ಒಂದು ಜಾಗೃತಿಯನ್ನ ಮೂಡಿಸುವಂತಹ ಕರಪತ್ರಿಗಳನ್ನ ಬಾಗ್ ಬಜಾರಿನ ವಿವಿಧ ಓಣಿಗಳಲ್ಲಿ ಹಂಚ್ತಾ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಂದ್ ಕಡೆ ಕಸದ ರಾಶಿಯನ್ನ ನೋಡ್ತಾರೆ. ಅದನ್ನ ನೋಡಿದಂತಹ ಸೋದರಿ ನಿವೇದಿತಾ ತಕ್ಷಣದಲ್ಲಿ ಪೊರಕೆಯನ್ನ ತರಿಸ್ಕೊಂಡು ಆ ಕಸವನ್ನೆಲ್ಲ ತೆಗೆದು ಒಂದು ಬುಟ್ಟಿಯಲ್ಲಿ ತುಂಬಲಿಕ್ಕೆ ಶುರು ಮಾಡ್ತಾರೆ. ನಂತರ ಬೇರೆಯವರು ಕೂಡ ಅದಕ್ಕೆ ಕೈಗೂಡಿಸ್ತಾರೆ ಅಂತ. ಆದ್ರಿಂದ ಈ ಸ್ವಚ್ಛ ಭಾರತ ಅಭಿಯಾನ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಶುರುವಾಗಿದೆ. ಆದ್ರೆ ಈ ಕಾರ್ಯವನ್ನ ದಿವ್ಯತ್ರಯರು, ಸೋದರಿ ನಿವೇದಿತಾ ಮುಂತಾದವರು ಸುಮಾರು 1.5 ಶತಮಾನಗಳ ಹಿಂದೆನೆ ಶುರು ಮಾಡಿದ್ರು. ಅವರು ಕೇವಲ ಹೊರಗಿನ ಒಂದು ಆವರಣವನ್ನ ಸ್ವಚ್ಛ ಮಾಡಲಿಲ್ಲ, ಒಳಗಿನ ಮನಸ್ಸುಗಳನ್ನು ಕೂಡ ಸ್ವಚ್ಛ ಮಾಡಿದ್ರು. ಆ ಒಂದು ಸ್ವಚ್ಛ ಭಾರತ ಅಭಿಯಾನ ಇಂತಹ ಒಂದು ಸಮ್ಮೇಳನಗಳ ಮೂಲಕ ಆಗ್ತಾ ಇದೆ. ಆದ್ರಿಂದ ಇವುಗಳ ಪ್ರಯೋಜನವನ್ನ ಪಡಿಬೇಕಾಗತ್ತೆ. ಇನ್ನು ಕೊನೆಯದಾಗಿ ಭಾರತದ ಕಣಕಣವನ್ನ ಪ್ರೀತಿಸಿದ್ರು, ಭಾರತೀಯರನ್ನ ಪ್ರೀತಿಸಿದ್ರು ಅನ್ನೋದಕ್ಕೆ ಮತ್ತೊಂದು ಘಟನೆ ಡಾಕ್ಟರ್ RG ಕರ್ ಅನ್ನುವರು ತಮ್ಮ ಒಂದು ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಅದರ ಮೂಲಕ ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ RG ಕರ್ ಸ್ಲಮ್ಗಳಲ್ಲಿ, ಕೊಳಗೇರಿಗಳಲ್ಲಿ ಇದ್ದಂತಹ ಎಲ್ಲ ರೋಗಿಗಳನ್ನ ಚಿಕಿತ್ಸೆ ಮಾಡಿ ಮಧ್ಯಾಹ್ನ ಬರ್ತಾರೆ. ಧೂಳು ತುಂಬಿದಂತಹ ಆ ಕ್ಲಿನಿಕ್ ನ ಕುರ್ಚಿಯ ಮೇಲೆ ಒಬ್ಬ ಪಾಶ್ಚಾತ್ಯ ಮಹಿಳೆ ಕುಳಿತಿರ್ತಾರೆ. ಆಮೇಲೆ ಪರಿಚಯ ಆಗತ್ತೆ ಅವರು ಸೋದರಿ ನಿವೇದಿತಾ ಅಂತ. ಅಲ್ಲಿ ಬಂದಿದ್ದವರು ಏಕೆ ಅಂತ ಹೇಳಿದ್ರೆ ಕೊಳಗೇರಿಯಲ್ಲಿರುವಂತಹ ಒಂದು ಮಗುವಿನ ಆರೋಗ್ಯದ ವಿಚಾರಣೆ ಮಾಡ್ಲಿಕ್ಕೆ ಬಂದಿರ್ತಾರೆ ಸೋದರಿ ನಿವೇದಿತಾ. ಆಗ ಡಾಕ್ಟರ್ ಕರ್ ಹೇಳ್ತಾರೆ, ಮಗುವಿನ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ, ಅದರ ಜೊತೆಗೆ ಅದರ ತಾಯಿ ಕೂಡ ತೀರ್ ಹೋಗಿದ್ದಾರೆ ಅಂತ. ಆದ್ರೆ ನೀವು ಅಲ್ಲಿ ಹೋಗ್ಬೇಡಿ, ಯಾಕಂದ್ರೆ ಇದು ಸಾಂಕ್ರಾಮಿಕ ರೋಗವಾಗಿರುವುದರಿಂದ ನಿಮಗೂ ಕೂಡ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಮಾರನೇ ದಿವಸ ಪುನಃ ಕರ್ ಅಲ್ಲಿ ಹೋಗ್ತಾರೆ ಆ ಕೊಳಗೇರಿಗೆ. ಆಶ್ಚರ್ಯ ಆಗತ್ತೆ, ಸೋದರಿ ನಿವೇದಿತೆಯ ತೊಡೆಯ ಮೇಲೆ ಆ ಮಗು ಮಲಗಿರುತ್ತೆ. ಸೋದರಿ ನಿವೇದಿತಾ ಹಗಲು ರಾತ್ರಿ ಆ ಮಗುವಿನ ಶುಶ್ರೂಷೆ ಮಾಡ್ತಾರೆ. ಅಷ್ಟೇ ಅಲ್ಲ, ಒಂದು ಚಿಕ್ಕ ಏಣಿಯನ್ನ ತಗೊಂಡು ಬಿಟ್ಟು ಆ ಒಂದು ಗುಡಿಸಲನ್ನ ಸ್ವಚ್ಛ ಮಾಡ್ತಾರಂತೆ, ಅದಕ್ಕೆ ಅವರೇ ಸುಣ್ಣ ಬಳಿತಾರಂತೆ. ಆದ್ರೆ ದುರದೃಷ್ಟವಶಾತ್ ಆ ಮಗು ದೇಹತ್ಯಾಗ ಮಾಡ್ತದೆ. ಆದ್ರೆ ಕರ್ ದಾಖಲಿಸ್ತಾರೆ, ಆ ಮಗು ಸಾಯುವುದಕ್ಕಿಂತ ಮುಂಚೆ ನಿವೇದಿತೆಗೆ ಮಾ ಮಾ ಅಂತ ಕರೀತಾ ಅಂತ. ಇದೇ ರೀತಿಯಾಗಿ ಸೋದರಿ ನಿವೇದಿತಾ ಭಾರತದ ನಮಗೆಲ್ಲರಿಗೂ ಕೂಡ ತಾಯಿಯಾಗಿದ್ದಾರೆ. ಒಬ್ಬ ಪಾಶ್ಚಾತ್ಯ ಮಹಿಳೆ ಭಾರತೀಯರೆಲ್ಲರನ್ನ ತಮ್ಮ ಮಗುವಂತೆ ನೋಡಿದ್ರು. ನಾವು ಕೂಡ ಅಂತಹ ಒಂದು ಉದಾರವಾದಂತಹ ವ್ಯಕ್ತಿತ್ವವನ್ನ ಪಡ್ಕೊಳ್ಳಿಕ್ಕೆ, ಬೆಳೆಸ್ಕೊಳ್ಳಿಕ್ಕೆ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡಬೇಕಾಗಿದ್ದನ್ನ ಕಾಣಬಹುದಾಗಿದೆ. ಕರುಣಾರ್ದ್ರಾಹಿ ಸರ್ವಸ್ಯ ಸತೋ ಕಾರಣ ಬಾಂಧವಾಹ. ಇತರರ ಬಗೆಗೆ ಕರುಣೆ ಇರುವವರು, ಆರ್ದ್ರ ಹೃದಯಿಗಳಾಗುವವರು ಅಕಾರಣವಾಗಿ ಸರ್ವರ ಬಂಧುಗಳಾಗುತ್ತಾರೆ ಎಂದು ಸೋಮದೇವನು ಕಥಾ ಸರಿತ್ಸಾಗರದಲ್ಲಿ ಬರೆದಿದ್ದಾನೆ. ಅಂತಹ ಎಲ್ಲರ ಬಗೆಗೂ ಕರುಣೆ ಇರುವಂತಹ, ಎಲ್ಲರ ಬಗೆಗೂ ಆರ್ದ್ರ ದೇಹಿಗಳಾಗಿರುವಂತಹ, ಆರ್ದ್ರತೆಯುಳ್ಳ ಮನಸ್ಸುಳ್ಳುವಂತಹ ಆಗಿರುವಂತಹ ಎಲ್ಲರಿಗೂ ಕೂಡ ನಮಿಸುತ್ತಾ, ಆಯೋಜಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈರಾಮ್ ಕೃಷ್ಣ.